ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಬೆಳಗ್ಗೆ ನಾನು ಗಾರ್ಡನಿಗೆ ಬಂದಾಗ ನೋಡಿ ಒಂದು ಲಾಸ್ ಇದು ಪಾಟಿಂದು ತಳ ಹೋಗ್ಬಿಟ್ಟಿದೆ. ಮೋಸ್ಟ್ಲಿ ಗಾಳಿಗೆ ಇದು ಬಿದ್ದಿರಬೇಕು ಅಂತ ಅಂದ್ಕೊತೀನಿ. ಒಂದೆರಡು ದಿನದಿಂದ ಸ್ವಲ್ಪ ಗಾಳಿ ಮಳೆ ಇದೆ, ಹಾಗಾಗಿ ಬಿದ್ದಿರಬೇಕು. ಇನ್ನೊಂದು ಪಾಟ್ ಮೇಲೆ ಬಿದ್ದಿತ್ತು, ಅದನ್ನು ನಾನು ತೆಗೆದೆ. ಇದು ತುಂಬ ದೊಡ್ಡ ಪಾಟ್ ಇದೆ, ಇಪ್ಪತ್ತು ಲೀಟ್ರ್ ಪೇಂಟಿನ ಡಬ್ಬ ಇದು. ಇದನ್ನು ನಾನು ಹಚ್ಚು ಈ ಗಿಡನ ಹಚ್ಚಿಬಿಟ್ಟು ನಾಲ್ಕೈದು ವರ್ಷ ಆಯಿತು. ಈ ಗಿಡದ ಈ ಪಾಟಲ್ಲೇ ಇದೆ. ಗಿಡ ತುಂಬ ಕಾಯಿ ಎಲ್ಲ ಇದೆ, ಗಿಡ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಬೆಳೆದಿದೆ. ಈಗ ರೀಪಾಟ್ ಮಾಡಲೇಬೇಕು, ಆ ಥರ ಸಿಚುವೇಶನ್ ಇದೆ ಈಗ. ಇಲ್ಲ ಅಂದರೆ ಗಿಡ ಬೇಗ ಹಾಳಾಗಿಬಿಡುತ್ತೆ. ಇದಕ್ಕೆ ಒಂದು ಪಾಟಿನ ವ್ಯವಸ್ಥೆ ಈಗ ಮಾಡ್ಕೋತೀನಿ ನಾನು. ನೋಡಿ, ನಾನಿಲ್ಲಿ ಮೊನ್ನೆ ಬಲ್ಬ್ಸ್ ತರಿಸಿದ್ದೀನಿ ಫೇಸ್ಬುಕ್ಕಲ್ಲಿ ಅಂತ ಹೇಳಿ ತೋರಿಸಿದ್ದೆ. ಇವತ್ತು ಅದನ್ನು ರೀಪಾಟ್ ಮಾಡ್ತಾಯಿದ್ದೀನಿ, ಹಾಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇದು ನೋಡಿ, ಮೂರನ್ನು ಸಪ್ರೇಟಾಗಿ ಇಟ್ಟಿದ್ದೀನಿ. ಮೂರನ್ನು ನಾನು ಒಂದೊಂದು ಪಾಟಲ್ಲಿ ಶಿಫ್ಟ್ ಮಾಡ್ತೀನಿ, ಅಂದರೆ ನನಗೆ ಕಲರ್ ಗೊತ್ತಾಗುತ್ತೆ ಅಂತ. ಇದು ನಾನು ಆರ್ಡ್ರ್ ಮಾಡಿರುವಂಥ ಕಲರ್ ಹೌದಾ ಅಲ್ಲ ಅದು ಗೊತ್ತಿಲ್ಲ ನನಗೆ. ಯಾಕಂದರೆ ಅವರು ಅಡೇನಿಯಂ ಗಿಡನ ಕೆಟ್ಟೋಗಿರೋದನ್ನು ಕಳಿಸಿದ್ದಾರೆ. ನೋಡಿ, ಈ ರೀತಿಯಾಗಿದೆ. ಇದನ್ನು ಈ ರೀತಿ ಅವರು ಆಗಿರೋದನ್ನು ಕಳಿಸಿದ್ದಾರೆ. ಹಾಗಾಗಿ ಇದು ಮೂರು ಅದು ಚೆನ್ನಾಗಿದೆಯಾ ಇಲ್ವಾ ಅಥವಾ ಅದೇ ಕಲರ್ ಹೌದಾ ಅಲ್ಲ ನನಗೂ ಕೂಡ ಗೊತ್ತಿಲ್ಲ. ಹಾಗಾಗಿ ನಾನು ಈ ಮೂರು ಪಾಟಲ್ಲಿ ಸಪ್ರೇಟಾಗಿ ಇಡ್ತೀನಿ ಇವತ್ತು. ಇದನ್ನು ಕೂಡ ನಾನು ರಿಪಾಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಇಲ್ಲಿ ಕೊಡೆಕ್ಸ್ ತೆ ಸ್ವಲ್ಪ ಮೆತ್ತಗಿದೆ ಇದು. ಬಟ್ ನಾನು ಈ ಥರ ಮಾಡಿದಾಗ ಇಲ್ಲಿ ಗ್ರೀನ್ ಕಲರಲ್ಲಿ ಕಾಣ್ತಾ ಇದೆ. ನೋಡಬೇಕು, ನೋಡ್ತೀನಿ. ಇದನ್ನು ನೆಕ್ಸ್ಟು ರಿಪಾಟ್ ಮಾಡ್ತೀನಿ. ಫಸ್ಟು ಇವು ಮೂರನ್ನು ರಿಪಾಟ್ ಮಾಡ್ಕೋತೀನಿ, ಮೂರನ್ನು ಒಂದೊಂದರಲ್ಲಿ. ನಾನು ಇದಕ್ಕೆ ಒಂದು ಸ್ವಲ್ಪ ಗಾರ್ಡನ್ ಸಾಯಿಲನ್ನೇ ತಗೊಂಡಿದ್ದೀನಿ. ನೋಡಿ, ಇದಕ್ಕೆ ಇದರಲ್ಲಿ ಆಲ್ರೆಡಿ ಇದರಲ್ಲಿ ಮರಳಿದೆ, ಹಾಗಾಗಿ ನಾನು ಮತ್ತೆ ಮರಳನ್ನು ತಗೊತಾ ಇಲ್ಲ. ಇದಕ್ಕೇ ಒಂದು ಸ್ವಲ್ಪ ಗೊಬ್ಬರನ ಮಿಕ್ಸ್ ಮಾಡ್ಕೋತೀನಿ ನಾನು. ನೋಡಿ, ಇದಿಷ್ಟಕ್ಕೆ ನಾನಿಲ್ಲಿ ಸ್ವಲ್ಪ ವರ್ಮಿ ಕಂಪೋಸ್ಟನ್ನು ಮಿಕ್ಸ್ ಮಾಡ್ಕೊತೀನಿ. ಹಾಗೆ ಇಲ್ಲಿ ನಾನೊಂದು ಸ್ವಲ್ಪ ಬೇವಿನ ಹಿಂಡಿನ ತಗೊತಾ ಇದ್ದೀನಿ. ಈ ಬೇವಿನ ಹಿಂಡಿ ಒಂದು ಮುಷ್ಟಿಯಷ್ಟು ತೊಗೊಂಡಿದ್ದೀನಿ ನಾನು. ಇಷ್ಟು ತೊಗೊಂಡ್ರೆ ಸಾಕು. ಬೇವಿನ ಹಿಂಡಿ ಬದಲಾಗಿ ನೀವು ಬೂದಿ ಕೂಡ ತೊಗೋಬೋದು, ಇಲ್ಲಾಂದರೆ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ. ಅದು ಇಲ್ಲ ಅಂದರೆ ನೀವು ಇದಕ್ಕೆ ಸ್ವಲ್ಪ ಚಕ್ಕೆ ಪೌಡ್ರು ಕೂಡ ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ಇದಿಷ್ಟನ್ನು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡಿ. ಈಗ ಇದು ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದನ್ನು ನಾನು ಈ ಎಲ್ಲ ಪಾಟ್ಗಳಿಗೂ ಸೇರಿಸ್ಕೊತೀನಿ.
ಇದಿಷ್ಟಕ್ಕೂ ಹಾಕಿಬಿಟ್ಟು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ನಾನು. ಈಗ ನೋಡಿ, ಮೂರಕ್ಕೂ ನಾನು ಮಣ್ಣನ್ನು ತುಂಬ್ಕೊಂಡಿದ್ದೀನಿ. ಈಗ ಏನು ಮಾಡ್ತೀನಿ, ಇದು ಪಿಂಕ್ ಆ್ಯಂಡ್ ಕ್ರೀಮ್ ಅಂತ ಬರೆದಿದೆ, ಎರಡು ಶೇಡಲ್ಲಿದೆ. ಇದನ್ನು ನಾನು ಇದರಲ್ಲಿ ಈ ರೀತಿಯಾಗಿ ಒಂದು ಸ್ವಲ್ಪ ಮಣ್ಣು ಹಾಕಿಬಿಟ್ಟು ಈ ರೀತಿಯಾಗಿ ಮುಚ್ತೀನಿ. ಇನ್ನು ನೆಕ್ಸ್ಟು ಇದು ರೆಡ್ ಕಲರ್ ಅಂತ ಬರೆದಿದೆ, ಇದನ್ನು ನಾನು ಈ ರೀತಿಯಾಗಿ ಹಚ್ತಾ ಇದ್ದೀನಿ. ಇನ್ನು ಇದು ಆರೆಂಜ್ ಕಲರಲ್ಲಿದೆ, ಇದನ್ನು ಕೂಡ ನಾನು ಸ್ವಲ್ಪ ಹೋಲ್ ಮಾಡಿಬಿಟ್ಟು ನೀವು ಈ ರೀತಿ ಒತ್ತಿದ್ರೆ ಸಾಕು. ಹೂ ಬರೋದಕ್ಕೆ ತುಂಬ ಟೈಮ್ ಬೇಕಾಗುತ್ತೆ ಫ್ರೆಂಡ್ಸ್. ಇದು ನಾನು ಹೂ ಬಂದಾಗ ತೋರಿಸ್ತೀನಿ. ಇದರಲ್ಲಿ ಆ್ಯಕ್ಚುಲಿ ಅವರು ಅದೇ ಕಲರಿಂದು ಬಲ್ಬ್ ಕೊಟ್ಟಿದ್ದಾರಾ ಇಲ್ಲ ನನಗೂ ಕೂಡ ಗೊತ್ತಿಲ್ಲ, ಯಾಕಂದರೆ ಅಡೇನಿಯಂ ಗಿಡದಲ್ಲಿ ಒಂಚೂರು ಮೋಸ ಮಾಡಿದ್ದಾರೆ ಅವ್ರು ನನಗೆ. ಹಾಗಾಗಿ ನೋಡಬೇಕು, ಬಂದರೆ ತುಂಬ ಒಳ್ಳೆಯದು, ಯಾಕಂದರೆ ದುಡ್ಡು ಕೊಟ್ಟು ತರಿಸಿದ್ದೀನಿ. ನನ್ನ ಹತ್ರ ವೈಟ್, ಪಿಂಕ್ ಮತ್ತು ಯೆಲ್ಲೋ ಕಲರಲ್ಲಿದೆ. ಅದು ಮೂರು ಕಲರ್ ಬಿಟ್ಟು ಬೇರೆ ಯಾವ್ದು ಬಂದ್ರೂ ನನಗೊಂದು ಸ್ವಲ್ಪ ಸಮಾಧಾನ ಆಗುತ್ತೆ. ಈ ಮೂರು ಬಲ್ಬು ಒಂದೊಂದು ಬಲ್ಬ್ಗೆ ನಾನು ಮೂವತ್ತು ರೂಪಾಯಿ ಕೊಟ್ಟು ತರಿಸಿದ್ದೀನಿ. ನೋಡೋಣ. ಇದಕ್ಕೆ ಈಗ ಏನಂದರೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡ್ಬಿಡ್ತೀನಿ ನಾನು. ನೀರು ಹಾಕಿಬಿಟ್ಟು ಇದನ್ನು ನಾನು ಮೇಲೆ ಟೆರೆಸಲ್ಲೇ ಇಟ್ಕೊತೀನಿ. ಇದು ಚಿಗುರು ಹೊಡೆದಾಗ ನಾನು ನಿಮಗೆ ತೋರಿಸ್ತೀನಂತೆ. ನಾನಿಲ್ಲಿ ಮಣ್ಣು ಮತ್ತು ಮರಳು ಎರಡನ್ನೂ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿಯಾಗಿ ಇರಬೇಕು. ಇದನ್ನು ನಾನು ಯೂಸ್ ಮಾಡಿಕೊಂಡು ಅಡೇನಿಯಂ ಗಿಡನ ನೆಡ್ತಾ ಇದ್ದೀನಿ. ಇದಿಷ್ಟು ಹಾಕಿಬಿಟ್ಟು ಸ್ವಲ್ಪ ಬೇವಿನ ಹಿಂಡಿ, ಹಾಗೆ ಒಂದು ಸ್ವಲ್ಪ ಇದಕ್ಕೆ ವರ್ಮಿ ಕಂಪೋಸ್ಟನ್ನು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡ್ಕೊಂಬಿಡಿ. ಇದಕ್ಕೆ ಫಂಗಿಸೈಡ್ ಇದ್ದರೆ ನೀವು ಫಂಗಿಸೈಡ್ ಕೂಡ ನೀವು ಮಿಕ್ಸ್ ಮಾಡ್ಕೋಬೋದು. ಅದನ್ನು ಕೂಡ ನಾನು ತೋರಿಸ್ತೀನಿ ನಾನು ಯಾವ ರೀತಿಯಾಗಿ ಮಿಕ್ಸ್ ಮಾಡ್ಕೋತೀನಿ ಅಂತ. ನೋಡಿ, ನಾನಿಲ್ಲಿ ಒಂದು ಚಿಕ್ಕ ಪಾಟಲ್ಲಿ ಅಡೇನಿಯಂ ಗಿಡನ ನೆಡ್ತಾ ಇದ್ದೀನಿ. ಇದರಲ್ಲಿ ನಾನೇನು ಮಾಡಿದ್ದೀನಿ, ವೇಸ್ಟನ್ನು ಹಾಕಿದ್ದೀನಿ, ಕೆಳಗಡೆ ಬಟ್ಟೆಯನ್ನು ಹಾಕಿಲ್ಲ. ಈ ರೀತಿಯಾಗಿದೆ ನೋಡಿ, ಇಷ್ಟಿದೆ ಇದು. ಸ್ವಲ್ಪ ನೀರು ಅದಕ್ಕೆ ಜಾಸ್ತಿ ಬೇಡ, ಹಾಗಾಗಿ ನಾನು ಇದಕ್ಕೆ ಬಟ್ಟೆ ಅಥವಾ ಪೇಪರ್ ಏನೂ ಹಾಕ್ತಾಯಿಲ್ಲ. ಹಾಗೆ ಇದು ಸ್ವಲ್ಪ ಒಣಗಿರೋ ಎಲೆಗಳು, ಕಡ್ಡಿಗಳನ್ನ ಇದಕ್ಕೆ ಸೇರಿಸ್ತಾ ಇದ್ದೀನಿ ಅಷ್ಟೇ. ಈಗ ಇದಕ್ಕೆ ಇದನ್ನು ಸೇರಿಸ್ಕೊತಾ ಇದ್ದೀನಿ ನೋಡಿ.
ನೋಡಿ, ಇಷ್ಟು ಮಣ್ಣನ್ನು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಈ ರೀತಿಯಾಗಿದೆ. ಇದು ರೂಟ್ ರಾಟ್ ಆಗಿದೆ, ಹಾಗಾಗಿ ಅವರು ಕಟ್ ಮಾಡಿ ತೆಗ್ದಿದ್ದಾರೆ. ಹಾಗೆ ಈ ಕೊಡೆಕ್ಸ್ ಕೂಡ ಮೆತ್ತಗಾಗಿದೆ. ಹಾಗಾಗಿ ನಾನೇನು ಮಾಡ್ತೀನಿ, ಇದ್ರ ಕೆಳಗಡೆ ಇಲ್ಲಿ ಒಂದು ಕಲ್ಲನ್ನು ಇಡ್ತೇನೆ. ಈ ಕಲ್ಲನ್ನು ಇಟ್ಬಿಟ್ಟು ಇಷ್ಟು ನಾನು ಈ ಒಂದು ಈ ಕಲ್ಲೇನಿದೆಯಲ್ಲ ಈ ರೀತಿಯಾಗಿ ಇದಕ್ಕೆ ನೀರು ಟಚ್ ಆಗಬಾರ್ದು, ಆ ರೀತಿಯಾಗಿ ನಾನು ಗಿಡನ ನೆಡೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಬದುಕಲಿ ಅನ್ನೋ ಒಂದು ಆಸೆ ಇದೆ ಗಿಡ. ನೋಡಿ, ಈ ರೀತಿಯಾಗಿ ನಿಮಗೆ ಗೊತ್ತಾಗ್ತಿದೆ ಅಂದ್ಕೊತೀನಿ. ಈ ರೀತಿಯಾಗಿ ನಾನು ಗಿಡನ ನೆಡ್ತೀನಿ. ಈಗ ಇದಕ್ಕೆ ಸುತ್ತಲೂ ಈ ರೀತಿಯಾಗಿ ಮಣ್ಣನ್ನು ಹಾಕ್ಕೊಂಡ್ಬಿಡ್ತೀನಿ. ಅಂದರೆ ಈ ಸಣ್ಣ ಪಾಟ್ ಆದರೆ ಏನಾಗುತ್ತೆ, ಇದರಲ್ಲಿ ನೀರು ಕಡಿಮೆ ಹಿಡಿಯುತ್ತೆ, ಆಮೇಲೆ ನೀರು ಜಾಸ್ತಿ ಬರಲ್ಲ, ಬೇಗ ಒಣಗೋಗ್ಬಿಡುತ್ತೆ. ಹಾಗಾಗಿ ನಾನು ಇದಕ್ಕೆ ಈ ಸಣ್ಣ ಪಾಟನ್ನು ಪ್ರಿಫರ್ ಮಾಡಿದ್ದೀನಿ. ಇದನ್ನು ಪೂರ್ತಿ ತುಂಬಿಸ್ಬಿಟ್ಟು ನಿಮಗೆ ತೋರಿಸ್ತೀನಿ ನಾನು. ಇದು ನೋಡಿ, ಫಂಗಿಸೈಡ್ ನೀರಿದು. ಇದನ್ನು ನಾನೇನು ಮಾಡ್ತಾಯಿದ್ದೀನಿ, ಇದಕ್ಕೆ ನೋಡಿ ಈ ರೀತಿಯಾಗಿ ಗಿಡನ ನೆಟ್ಟಿದ್ದೀನಿ ನಾನು. ಇದಕ್ಕೆ ಒಂಚೂರು ಅದು ತೊಯ್ಯೋ ತನಕ ಇದಿಷ್ಟಕ್ಕೆ ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೂ ಕೂಡ ಸ್ವಲ್ಪ ನಾನು ಹಾಕ್ತಾಯಿದ್ದೀನಿ ನೋಡಿ. ಇವು ಮೂರಕ್ಕೂ ಸ್ವಲ್ಪ ಸ್ವಲ್ಪನೇ ಇದಕ್ಕೆ ಸೇರಿಸಿದೆ. ಹಾಗೆ ಇದಕ್ಕೂ ಕೂಡ ಇನ್ನೊಂದು ಸ್ವಲ್ಪ ಸೇರಿಸ್ಕೊತೀನಿ. ನೋಡಿ, ಇದು ಸಣ್ಣ ಪಾಟಲ್ಲಿದೆ. ಇದಕ್ಕೇನಂದರೆ ಜಾಸ್ತಿ ನೀರು ಬೇಕಾಗಲ್ಲ. ಇದೇ ರೀತಿಯಾಗಿ ನಾನು ನೀರನ್ನು ಹಾಕ್ತೇನೆ ಇದಕ್ಕೆ. ಇವತ್ತು ನೀರು ಹಾಕಿದ್ದೀನಿ, ಇನ್ನೂ ಒಂದು ಎರಡು ದಿನದ ತನಕ ಇದಕ್ಕೆ ನೀರು ಹಾಕಲ್ಲ ನಾನು. ಎರಡು ದಿನ ಆದಮೇಲೆ ನೀರು ಹಾಕ್ತೀನಿ. ಇಲ್ಲಿ ಒಂದು ಸ್ವಲ್ಪ ಚಿಗುರು ಹೊಡಿತಾ ಇದೆ, ನೋಡಬೇಕು ಅದೇನು ಬಾಡುತ್ತಾ ಅಥವಾ ಇರುತ್ತಾ. ನೋಡಿ, ಎಲ್ಲದು ಹಾಕಿಟ್ಟೆ. ಈಗ ಮಳೆ ಶುರುವಾಗಿದೆ, ಮಳೆ ಬರ್ತಾ ಇದೆ. ಅದಕ್ಕೆ ಸ್ವಲ್ಪ ಕೆಲಸನ ಹಾಗೆ ನಿಲ್ಲಿಸ್ಕೊಂಡೆ ನಾನು.
ಗುಡುಗು ಗಾಳಿ ತುಂಬಾನೇ ಬಿಟ್ಟಿದೆ ಫ್ರೆಂಡ್ಸ್. ನೋಡಿ ಎಷ್ಟು ಗಾಳಿ ಬಿಟ್ಟಿದೆ ಅಂತ. ಗುಡುಗು ಕೂಡ ಅಷ್ಟೇ ತುಂಬ ದೊಡ್ಡದಾಗಿ ಬೀಳ್ತಾ ಇದೆ. ಈಗ ಗಾರ್ಡನ್ ಕೆಲಸನ ನಾನು ಇಲ್ಲಿಗೆ ನಿಲ್ಲಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹಾಗೆ ನಿಮಗೆ ವಿಡಿಯೋ ಇನ್ಫಾರ್ಮೇಟಿವ್ ಅಂತ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೆ ಈ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಫ್ರೆಂಡ್ಸ್. Thank you.